ಐದು ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು ಹೇಳ್ತಾ ಇದ್ದಾರೆ.
ನಿಮ್ಮ ಪಕ್ಷದವರು
ಯಾರು ಹೇಳಿದ್ರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ.
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಪುನಃ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಜೂನ್ 15 ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗ್ತಾ ಇಲ್ಲ ಸರ್. ಆ ಮೋಡ ಬಿತ್ತನೆ ಏನಾದ್ರು ಮಾಡ್ತೀರಾ?
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ.
ಇಲ್ಲ, ಮೋಡ ಬಿತ್ತನೆ ಆ ಥರ ಏನಾದ್ರು ಮೋಡ ಬಿತ್ತನೆ ಮಾಡ್ತೀರಾ? ಅದೇನಾದ್ರು ನಿರೀಕ್ಷೆ
ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು.
ಆ ಥರ ಏನಾದ್ರು ಉದ್ದೇಶ ಇದೆಯಾ?
ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ, ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ, ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical persons.
sir, 7ನೇ ವೇತನ ಆಯೋಗದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ ಸರ್ಕಾರಿ ನೌಕರರು. 5 ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು
5 ಗ್ಯಾರಂಟಿ
ನಿಮ್ಮ
ಯಾರು
ಹೇಳ್ತಾ ಇದ್ದಾರೆ.
ಪಕ್ಷದವರು
ಹೇಳಿದ್ರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ.
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಪುನಃ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಜೂನ್ 15 ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗ್ತಾ ಇಲ್ಲ ಸರ್. ಆ ಮೋಡ ಬಿತ್ತನೆ ಏನಾದ್ರು ಮಾಡ್ತೀರಾ?
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ.
ಇಲ್ಲ, ಮೋಡ ಬಿತ್ತನೆ ಆ ಥರ ಏನಾದ್ರು ಮೋಡ ಬಿತ್ತನೆ ಮಾಡ್ತೀರಾ? ಅದೇನಾದ್ರು ನಿರೀಕ್ಷೆ
ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು.
ಆ ಥರ ಏನಾದ್ರು ಉದ್ದೇಶ ಇದೆಯಾ?
ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ, ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ, ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical persons.
sir, 7ನೇ ವೇತನ ಆಯೋಗದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ ಸರ್ಕಾರಿ ನೌಕರರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.